Hi friends, good evening. ಇವತ್ತು ನಾನು ಲಾಗ್ ಸ್ಟಾರ್ಟ್ ಮಾಡ್ತಿರೋದು ಬಂದು ಆಲ್ರೆಡಿ ಸಂಜೆ ಆಗೋಗಿದೆ. ಈಗ ಆಲ್ಮೋಸ್ಟ್ ಟೈಮ್ ಬಂದು 6 o'clock ಆಗಿದೆ. ಅದಕ್ಕೆ ಇವಾಗ ಹಂಗೆ ಸುಮ್ಮನೆ ಅಂದರೆ ಲಾಗ್ ಅಪ್ಲೋಡ್ ಮಾಡಿ ತುಂಬ ದಿನ ಆಯ್ತಲ್ವಾ, ಸೊ ಹಂಗೆ ಏನೋ ಒಂದು ಮಿನಿ ಲಾಗ್ ಥರ, ಮಿನಿ ಲಾಗ್ ಅಂದರೆ ಮಿನಿ ಲಾಗ್ ಅಲ್ಲ, ಹಂಗೆ ಸ್ವಲ್ಪ ಒಂದು ಶಾರ್ಟಾಗಿ ಒಂದು ಲಾಗ್ ಮಾಡೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಇವತ್ತಂದರೆ ಇವತ್ತು ಸ್ಯಾಟರ್ಡೆ ಆಗಿದ್ರೂ ನನ್ನ ಕಂಪ್ನಿ ಲೀವ್ ಇದ್ರೂ ನಾನು ಬೆಳಗ್ಗೆಯಿಂದ ಸ್ವಲ್ಪ ಹುಷಾರಿಲ್ದಿರೋ ಕಾರಣ ಮಲ್ಕೊಂಡ್ಬಿಟ್ಟಿದ್ದೆ. ಇವಾಗ ಹಂಗೆ ಎದ್ನಲ್ಲ, ಸರಿ ಆಯಿತು ಹಂಗೆ ಒಂದು ವೀಡಿಯೋ ಮಾಡೋಣ ಅಂದ್ಬಿಟ್ಟು ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಿಲ್ಲ ಫ್ರೆಂಡ್ಸ್, ಇವತ್ತು ಶನಿವಾರ ಅಲ್ವಾ, ಮನೇಲಿ ಸ್ವಲ್ಪ ವಾರ ಮಾಡೋಣ, ಪೂಜೆ ಮಾಡಿಲ್ಲ, ತುಂಬ ದಿನ ಆಯಿತು ಪೂಜೆ ಮಾಡಿ. ಸೊ ಪೂಜೆ ಮಾಡೋಣ ಅಂದ್ಬಿಟ್ಟು ಎಲ್ಲ ನೆತ್ತು ರೆಡಿ ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ನಾನು ಈಗ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂದರೆ, ಇವತ್ತು ಇಂಡಿಯಾ ಪಾಕಿಸ್ತಾನ್ ಲೆವೆಲ್ಗೆ ಚೆನ್ನೈ ಮತ್ತು RCB match ಇದೆ. ಸೊ ಹಂಗೆ ನೋಡೋಣ ಬನ್ನಿ ಹೆಂಗಿದೆ, ನಮ್ಮ RCB ಹೆಂಗೆ ಆಡ್ತಾರೆ ಅಂತ. ಯಾವಾಗಲೂ ಹಾಕಿದ್ದು ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇವಾಗ ಚಿಗುರು ಹೊಡೆದಿದೆ. ಅದಕ್ಕೆ ಹೇಳೋದು ಮಳೆ ಬೀಳಿದ್ರೇ ಚಿಗುರು ಹೊಡಿಯೋಕ್ಕೆ ಸಾಧ್ಯ. ಇದು ನಮ್ಮ ಮನೆ ಪಾಟಲ್ಲಿ ಬಂದಿರೋಂಥ ಸಸಿಗಳು ನೋಡಿ ಫ್ರೆಂಡ್ಸ್, ಯಾವ ಥರ ಬಂದಿದೆ ಅಂತ. ಅಂದರೆ ಇದು ಹಾಕಿ ತುಂಬ ದಿನ ಆಗಿತ್ತು, ನಾನು ಧನಿಯಾ ಹಾಕಿದ್ದೆ. ಸೊ ಅದು ಇವಾಗಿನ ಇದಾಗಿದೆ. ಈ ಕಡೆ ಪಾಟಲ್ಲಿ ಮೆಣಸಿನ್ಕಾಯಿ ಹಾಕಿದ್ದೆ, ಸೊ ಇದರಲ್ಲಿ ಧನಿಯಾ ಹಾಕಿದ್ದೆ. ನೋಡೋಣ ಫ್ರೆಂಡ್ಸ್, ಇದಂತೂ ಬಂದಿಲ್ಲ, ನೋಡೋಣ ಬನ್ನಿ ಫ್ರೆಂಡ್ಸ್, ಇದನ್ನ ಇದು ದೊಡ್ಡದಾದ್ಮೇಲೆ ತೋರಿಸ್ತೀನಿ ನಿಮಗೆ. ಸೊ ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡ್ಕೊಂಡು ಬರೋ ಅಷ್ಟರಲ್ಲಂತೂ ಆಲ್ರೆಡಿ ಟೈಮ್ ಬಂದು 6:50 ಆಗೋಗಿದೆ ಫ್ರೆಂಡ್ಸ್. ಏನು ಮಾಡೋದಪ್ಪ, ಇಷ್ಟು ಲೇಟ್ ಆಯಿತು. ಸೊ ಇವಾಗ ಬನ್ನಿ ಫ್ರೆಂಡ್ಸ್, ದೇವ್ರ ಮನೆ ಕ್ಲೀನ್ ಮಾಡಿಲ್ಲ, ತುಂಬ ದಿನದಿಂದ ಪೂಜೆ ಬೇರೆ ಮಾಡಿಲ್ಲಲ್ಲ. ಸೊ ಬನ್ನಿ, ಪೂಜೆ ಮಾಡೋದೆಲ್ಲ ನಿಮಗೆ ಕ್ಲೀನ್ ಮಾಡೋದೆಲ್ಲ ತೋರ್ಸೋಕ್ಕಾಗಲ್ಲ, ಪೂಜೆ ಮಾಡೋದು ತೋರಿಸ್ತೀನಿ ಫ್ರೆಂಡ್ಸ್, ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಸೊ ಇವಾಗೆಲ್ಲ ದೇವ್ರ ಮನೆ ರೆಡಿ ಮಾಡ್ತಿದ್ದೆ ಫ್ರೆಂಡ್ಸ್. ಮೊದಲಾದರೆ ನನ್ನ ತಮ್ಮ ಹೆಂಗೋ ಕ್ಯಾಮ್ರಾ ಹಿಡಿತಿದ್ದ ಆಗ್ತಿತ್ತು, ಇವಾಗ ಅವನಿಲ್ಲ ಕ್ಯಾಮ್ರಾ ಪಾರ್ಟ್ನರ್. ಸೊ ಎಲ್ಲ ಎರಡೂ ನಾನೇ ಹ್ಯಾಂಡಲ್ ಮಾಡ್ಕೋಬೇಕು. ಸೊ ಅದರಿಂದಾಗಿ ಸ್ವಲ್ಪ ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡ್ತೀನಿ ಫ್ರೆಂಡ್ಸ್, ಯಾಕಂದರೆ ಕಂಟಿನ್ಯೂಸ್ ಆಗಿ ಮಾಡೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರ. ಸೊ ಫ್ರೆಂಡ್ಸ್, ಒಂದೊಂದು ಒಂದೊಂದು ಹಾಗೆ ರೆಡಿ ಮಾಡ್ಕೋಬೇಕಲ್ವ ಎಲ್ಲ. ಮತ್ತು ಹೂವು ಇಡ್ತಾ ಇದ್ದೆ, ಎಲ್ಲ ನೀಟಾಗಿ ಇಟ್ಕೊಂಡು ಸರಿ ಆಯಿತು ಅಂದ್ಬಿಟ್ಟು ಕುಂಕುಮ ಇಟ್ಟು ಪೂಜೆ ಮಾಡಬೇಕಲ್ವ, ಅದಕ್ಕೋಸ್ಕರ ಎಲ್ಲ ಒಂದು ಕಡೆಯಿಂದ ಮಾಡ್ಕೊತಾ ಇದ್ದೆ. ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡ್ತೀನಿ ಫ್ರೆಂಡ್ಸ್, ಯಾಕಂದರೆ ನನ್ನ ತಮ್ಮ ಬಂದು ಇವಾಗ SSLC pass ಆಯ್ತಲ್ವ. ಸೊ ಇವಾಗ ಅಂದರೆ ಅವನು ಕಾಲೇಜ್ಗೆ ಅಡ್ಮಿಷನ್ ಆಗಬೇಕಲ್ವ, ಅದಕ್ಕೋಸ್ಕರ ಹೋಗಿದ್ದಾನೆ, ರಿಟರ್ನ್ ಬರ್ತಾನೆ. ಇನ್ನೊಂದು 3-2 ಡೇಸ್ ವೆಯ್ಟ್ ಮಾಡಬೇಕು ಫ್ರೆಂಡ್ಸ್, ಬಂದೇ ಬರ್ತಾನೆ ರಿಟರ್ನು. ಫೋನ್ ಮೇಲೆ ಫೋನ್ ಮಾಡ್ತಾನೆ ಇದ್ದೀನಿ, ಯಾಕಂದರೆ ನಾನು ತುಂಬ ಜೊತೇಲಿದ್ವಿ, ಒಂದು ಮಂತಿಂದನೂ ಜೊತೇಲಿದ್ದು ಇವಾಗ ಇರೋಕ್ಕೆ ಕಷ್ಟ ಆಗ್ತಿದೆ ಫ್ರೆಂಡ್ಸ್ ಒಬ್ಬಳೇ ಮನೇಲಿ. ಅದಕ್ಕೋಸ್ಕರ ಫೋನ್ ಮಾಡಿ ನಮ್ಮ ಚಿಕ್ಕಮ್ಮಗೂ ಹೇಳಿದ್ದೀನಿ ಕಳಿಸಿ ಅಂತ. ಅವ್ರು ಕಳಿಸ್ತೀನಿ ಆಯಿತು ಪರವಾಗಿಲ್ಲ, ಕಾಲೇಜ್ ಓಪನ್ ಮಾಡೋವರೆಗೂ ಇಲ್ಲೇನು ಮಾಡ್ತಾರೆ ಅಂತ ಹೇಳಿದ್ದಾರೆ.
ಸೊ ಫೈನಲಿ ಈ ಥರ ರೆಡಿ ಮಾಡಿದ್ದೀನಿ. ನನಗೆ ಪೂಜೆ ಮಾಡೋ ವಿಷಯದಲ್ಲಂದರೆ ಕಳಶ ರೆಡಿ ಮಾಡೋದಂದರೆ ತುಂಬ ಇಷ್ಟ ಫ್ರೆಂಡ್ಸ್. ಯಾಕಂದರೆ ನನಗೆ ಅದೇನು ಅವಾಗಲಿಂದನೂ ಅಷ್ಟೇ ಕಳಶ ರೆಡಿ ಮಾಡೋದು ಅಂತಂದರೆ ತುಂಬ ಇಷ್ಟ. ಅದಕ್ಕೋಸ್ಕರ ನಾನೀಗ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಪೂಜೆ ಮಾಡಿ ನಾನು ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಯಾಕಂದರೆ ತುಂಬ ಕಟ್ ಮಾಡಿ ಕಟ್ ಮಾಡಿ ಮಾಡಬೇಕಾಗುತ್ತೆ. ಕಂಟಿನ್ಯೂಸ್ ಆಗಿ ಒಬ್ಬರೇ ಅಲ್ವಾ, ಕ್ಯಾಮ್ರಾ ಹ್ಯಾಂಡ್ಲು ಮಾಡ್ಕೊಂಡು ಮಾಡೋಕ್ಕಾಗ್ತಿಲ್ಲ ಫ್ರೆಂಡ್ಸ್. ಪೂಜೆ ಅಂತೂ ಆಯಿತು ನೀಟಾಗೆಲ್ಲ. ಪೂಜೆ ಮಾಡಿಕೊಂಡು ನೆಕ್ಸ್ಟ್ ಇವಾಗ ಏನು ಮಾಡೋದು ಡಿನ್ನರಿಗೆ ಅಂತ ಹಂಗೆ ತುಂಬ ಸೆಕೆ ಫ್ರೆಂಡ್ಸ್. ಈಗಂತೂ ಅಷ್ಟು ಮಳೆ ಬರ್ತಿದೆ, ಆದರೂ ಸೆಕೆ ಅನ್ನೋದು ಕಮ್ಮಿ ಆಗ್ತಿಲ್ಲ. ಸಿಕ್ಕಾಪಟ್ಟೆ ಸೆಕೆ ಅನ್ನೋದು ಇನ್ನೂ ಜಾಸ್ತಿನೇ ಆಗ್ತಿದೆ. ಅದು ಬಿಟ್ಟರೆ ಮತ್ತೆ ಹೇಳಬೇಕು, ಇನ್ನೇನು ಆಲ್ರೆಡಿ ಟೈಮ್ ಬಂದು 7:10 ಆಗೋಯ್ತು. RCB match ಬೇರೆ ಸ್ಟಾರ್ಟ್ ಆಗುತ್ತೆ ಇನ್ನು. ನೋಡೋಣ ಬನ್ನಿ ಫ್ರೆಂಡ್ಸ್, ಇಲ್ಲ ನಾನು ಹಂಗೆ ಕಂಟಿನ್ಯೂ ಮಾಡ್ತೀನಿ. ಡಿನ್ನರ್ಗೆ ಏನು ಮಾಡೋದು ಅಂತ ಯೋಚನೆ ಮಾಡಿ ಏನು ಮಾಡ್ತೀನಿ ಅನ್ನೋದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಮುಂಚೆ ಎಲ್ಲ ನಮ್ಮ ಬಿಲ್ಡಿಂಗಲ್ಲಿ ನೀರಂತೂ 24 ಅವರ್ಸ್ ನೀರು ಇರ್ತಾಯಿತ್ತು, ಎನಿ ಟೈಮ್ ನೀರಿರ್ತಿತ್ತು. ಸೊ ಇವಾಗ ಏನಾಗಿದೆ ಅಂದರೆ, ಅದು ಮಳೆ ಬೀಳದಿರೋ ಕಾರಣ ಬೇಸಿಗೆ ಬಂದು ಬೋರಲ್ಲಿ ನೀರೇ ಬರ್ತಿಲ್ಲ. ಸೊ ಅದರಿಂದ ಏನು ಮಾಡೋದು ಅಂತ ಗೊತ್ತಾಗ್ದೇ ಇವಾಗ ಆಲ್ರೆಡಿ ಆಲ್ಮೋಸ್ಟು 2-3 ಮಂತ್ಸ್ ಆಯ್ತೇನಪ್ಪ ನಾವು ಟ್ಯಾಂಕರಲ್ಲಿ ನೀರು ಹೊಡಿಸ್ತಾ ಇರೋದು. ಅದರಿಂದಾಗಿ ಮನೇಲಿ ಡ್ರಮ್ಮು, ಬಿಂದಿಗೆ, ಬಕೆಟು ಎಲ್ಲ ಇಟ್ಕೊಂಡು ತುಂಬ್ಕೊಳ್ಳೋವಂಥ ಪರಿಸ್ಥಿತಿ ಬಂದಿದೆ. ಅಂದರೆ ಅದು ಸರಿ ಹೋಗುತ್ತೆ ಆಲ್ಮೋಸ್ಟ್ ಇವಾಗ. ಅಂದರೆ ಇವಾಗ ಮಳೆ ಬಂದಿದೆಯಲ್ಲ, ನಾವು ಮೋಟ್ರ್ ಆನ್ ಮಾಡಿಲ್ಲ. ಸೊ ಇವಾಗ ನೀರು ಬರುತ್ತೋ ಏನೋ ಬೋರಲ್ಲಿ ಅಂತ ಚೆಕ್ ಮಾಡಿಲ್ಲ ಓನರು. ನನಗನ್ಸೋ ಪ್ರಕಾರ ಬರುತ್ತೆ ಅನಿಸುತ್ತೆ. ಈಗ ಆಲ್ಮೋಸ್ಟ್ 2-3 ಮಂತ್ಸಿಂದ ಆಫ್ ಆಗಿ ನಾವು ಆನ್ ಮಾಡೇ ಇಲ್ಲ. ಈ ಸಲ ಮಾಡಿದ್ರೆ ಬರುತ್ತೆ ಅನಿಸುತ್ತೆ. ಸೊ ಫ್ರೆಂಡ್ಸ್, ಅದಕ್ಕೋಸ್ಕರನೇ ಇದೆಲ್ಲ ನೀರು ಡ್ರಮ್ ಎಲ್ಲ ತುಂಬಿಕೊಂಡು ಮಿತವಾಗಿ ನೀರನ್ನ ಬಳಸ್ತಾ ಇರೋದು. ಆವಾಗೆಲ್ಲ ಇದ್ದಾಗೆಲ್ಲ ಅಷ್ಟೊಂದು ಯೂಸ್ ಮಾಡಿದ್ವಿ, ಇವಾಗ ಗೊತ್ತಾಗ್ತಿದೆ ನೀರಿನ ಬೆಲೆ. ನಾಳೆ ಸಂಡೇ ಆಗಿರೋದ್ರಿಂದ ಮನೆ ಹತ್ರ ಫ್ರೀಯಾಗಿರ್ತೀವಿ ಅಂದ್ಬಿಟ್ಟು ಇಡ್ಲಿ ಮಾಡೋಣ ಅಂದ್ಬಿಟ್ಟು ಅಕ್ಕಿ ಮತ್ತು ಉದ್ದಿನಬೇಳೆ ಎರಡನ್ನೂ ನೆನೆ ಇಟ್ಟಿದ್ದೀನಿ. ಇವಾಗಂದರೆ ಈಗ ಹಳ್ಳಿ ಸೈಡಲ್ಲಾದರೆ ಮಾಮೂಲಿ ಮಿಕ್ಸಿಲೇ ರುಬ್ಕೊತೀವಿ. ಸೊ ಇಲ್ಲಿ ಹಂಗಾಗಲ್ವಲ್ಲ, ಅದಕ್ಕೋಸ್ಕರ ಅಂಗಡಿಯಲ್ಲೇ ರುಬ್ಬಿಸ್ಬೇಕಿಲ್ಲಿ. ಅದಕ್ಕೋಸ್ಕರ ಇವಾಗ ಅಂಗಡಿ ಓಪನ್ ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡೋಕ್ಕೇ ಹೋಗಬೇಕು. ನನ್ನ ತಮ್ಮ ಇಬ್ಬರೂ ಇಲ್ಲ, ಇದ್ದಿದ್ರೆ ಯಾರಾದರೂ ಒಬ್ರು ಹೋಗಿ ನೋಡ್ಕೊಂಬರ್ತಿದ್ರು. ಈಗೇನು ಮಾಡೋದು, ನಾನೇ ಹೋಗ್ಬೇಕು ಇವಾಗ ಅದಕ್ಕೂ. ಬನ್ನಿ ಫ್ರೆಂಡ್ಸ್ ನೋಡೋಣ, ಓಪನ್ ಆಗಿದ್ರೆ ಅಕ್ಕಿ ಹಾಕಿಸ್ಕೊಂಬರೋಣ. ಸೊ ನಾನು ಆವಾಗಲೇ ಹೇಳ್ದೆ ಅಲ್ವಾ ಫ್ರೆಂಡ್ಸ್, ನೀರಿಗೆ ತುಂಬ ತೊಂದರೆ ಆಗಿದೆ ಅಂತ. ಅದಕ್ಕೋಸ್ಕರ ಇಷ್ಟು ದೊಡ್ಡ ಡ್ರಮ್ಮಿಂದ ಇಟ್ಟು ಮತ್ತು ಪೈಪ್ ಲೈನ್ ಮಾಡಿಸಿದ್ದಾರೆ. ಪಾಪ ನಮ್ಮ ಓನರಂತೂ ನಮಗೆ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಅದೇ ಥರ ಇವಾಗ ಅಲ್ಲಿಂದ ಮೇಲ್ಗಡೆ ನೀರು ಸಿಂಕಿಗೆ, ಮೇಲ್ಗಡೆ ಟ್ಯಾಂಕಿಗೆ ನೀರು ಹತ್ತಿಸಿ ಅಲ್ಲಿಂದ ನಮಗೆ ಒಳಗಡೆ ಸಿಂಕಿಗೆ ಅಂತ ಬಿಡ್ತಾರೆ. ಗೇಟ್ ಲಾಕ್ ಮಾಡಲೇಬೇಕು. ಸೊ ಬನ್ನಿ ನೋಡೋಣ, ಅದು ಅಂಗಡಿ ಏನಾದರೂ ಓಪನ್ ಆಗಿದೆಯೋ ಇಲ್ವೋ ಅಂತ. ಹಾಗೆ ಹೋಗ್ತಾ ಇದ್ದೀನಿ. ಇನ್ನೂ ನಂಗೆ ರೋಡಲ್ಲೆಲ್ಲ ಮಾತಾಡೋಷ್ಟು ಬಂದಿಲ್ಲ, ಮಾತಾಡೋಷ್ಟು ಅಂದರೆ ಧೈರ್ಯ ಬಂದಿಲ್ಲ. ಸೊ ಏನಂದರೆ ಹಂಗೆ ಸುಮ್ಮನೆ ಸಿಂಪಲಾಗಿ ಏನಾದರೂ ಯಾರಾದರೂ ಏನಾದರೂ ಅಂದ್ಕೊಂಡ್ಬಿಡ್ತಾರಪ್ಪ ಅಂತ ಟೆನ್ಷನೆಲ್ಲ ಹಂಗೆ ಸ್ವಲ್ಪ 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 ಮಾತಾಡ್ಕೊಂಡು ಮಾತಾಡ್ಕೊಂಡು ಹೋಗ್ತಿದ್ದೀನಿ ಫ್ರೆಂಡ್ಸ್. ವಾಯ್ಸ್ ಕೇಳಿಸಿಲ್ಲ ಅಂದರೆ ಬೇಜಾರು ಮಾಡ್ಕೊಬೇಡಿ.
ನಾನು ಅಂಗಡಿ ಅಂದರೆ ಏನು ದೂರ ಇಲ್ಲ, ಇಲ್ಲೇ ಸ್ವಲ್ಪ ಅಲ್ಲೇ ಆ ಅಂಗಡಿ ಕಾಣಿಸ್ತಿದೆಯಲ್ಲ ಅಲ್ಲೇ ಹಾಕ್ಕೊಡ್ತಾರೆ ಮಿಲ್ಲಿಗೆ. ನಾನು ನೋಡೋಣ ಬನ್ನಿ ಫ್ರೆಂಡ್ಸ್, ಕೇಳೋಣ ಹಾಕ್ಕೊಡ್ತಾರೆ. ಅವರೇನೋ ಇವಾಗೆಲ್ಲ ಆಗ್ತಿಲ್ವಂತೆ ಇಡ್ಲಿ ಹಿಟ್ಟು. ಸೊ ಇವಾಗ ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ಈಗ ಏನು ಮಾಡೋಕ್ಕಾಗುತ್ತೆ ಮತ್ತೆ, ಇಲ್ಲಾಂದರೆ ತುಂಬ ದೂರ ಹೋಗ್ಬೇಕಾಗುತ್ತೆ, ಸರ್ಕಲ್ ಕಡೆಯಿಂದ ಹೋಗಬೇಕಾಗುತ್ತೆ. ಸೊ ಅದಕ್ಕೆ ಏನು ಮಾಡೋದು ಅಂದ್ಬಿಟ್ಟು ಸ್ವಲ್ಪನೇ ಇಕ್ಕಿದ್ದೀನಿ ನಾನು, ಸ್ವಲ್ಪನೇ ಹಾಕಿದ್ದೀನಲ್ವ, ಅದರಿಂದ ನೋಡೋಣ ಇವತ್ತು ಮಿಕ್ಸಿಲೇ ಹಾಕ್ತೀನಿ. ಅಲ್ಲಿ ಹಾಕ್ಕೊಡ್ತಾಯಿದ್ರು ಯಾವಾಗಲೂ, ಇವತ್ತೇ ಬ್ಯಾಡ್ ಲಕ್, ಇವತ್ತೇ ಹಾಕಲ್ವಂತೆ ಅಲ್ಲಿ. ಅದೇನೋ ಏನೋ ಹೋಗಿದೆ, ಅದು ಸ್ಟಾಪ್ ಆಗಿದೆ ಅಂತ ಹೇಳಿದ್ರು. ಸೊ ಫ್ರೆಂಡ್ಸ್ ಬನ್ನಿ, ಮನೇಲೇ ರುಬ್ತೀನಿ. ಏನೊಂದು ಸ್ವಲ್ಪನೇ ಹಾಕಿದ್ದೀನಲ್ವ, ಅದರಿಂದ ಮನೇಲೇ ರುಬ್ಕೊತೀನಿ ಮಿಕ್ಸಿಲಿ. ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್, ಕೀಪ್ ವಾಚಿಂಗ್, ನೋಡ್ತಾನೇ ಇರಿ, ದಯವಿಟ್ಟು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಚೆನ್ನೈ ಆಲ್ರೆಡಿ ಟಾಸ್ ಗೆದ್ದಿದೆ. ಟಾಸ್ ಗೆದ್ದು ಬೌಲಿಂಗ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಈಗ RCB batting ಆಡ್ತಿದೆ, ನೋಡೋಣ ಬನ್ನಿ ಫ್ರೆಂಡ್ಸ್. ಆದರೂ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ಗೂ ಇರಲ್ಲ, ಅಷ್ಟು ಕ್ರೇಜ್ ಇದೆ ನಮ್ಮ RCB CSK ಫ್ಯಾನ್ಗೆ. ಫೈನಲಿ ಒಂದು 4 ಹೋಗಿದೆ, ನೋಡೋಣ ಬನ್ನಿ ಫ್ರೆಂಡ್ಸ್. ಇದು ನನಗೆ ಮ್ಯಾಚ್ ನೋಡಿಕೊಂಡು ಇವತ್ತು ಹಂಗೆ ಸ್ವಲ್ಪ ಏನಿಲ್ಲ, ಸಿಂಪಲ್ಲಾಗಿ ಒಂದು ಟೊಮೊಟೊ ಬಾತ್ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಿದ್ದೆ. ರೆಡಿ ಮಾಡೋದೆಲ್ಲನೂ ವೀಡಿಯೋ ಮಾಡೋಕ್ಕಾಗಲ್ಲ ಗೈಸ್, ಯಾಕಂದರೆ ಒಬ್ಳು ಕೈಲಿ ಅದನ್ನು ಮಾಡ್ಕೊಂಡು ಮಾಡೋಕ್ಕಾಗಲ್ಲ. ಅದರಿಂದಾಗಿ ನನಗೆ ಸ್ವಲ್ಪ ಸ್ವಲ್ಪ ಕ್ಯಾಪ್ಚರ್ ಮಾಡ್ತೀನಿ. ಹಂಗೆ ಇವತ್ತೇನು ಜಾಸ್ತಿ ಏನಿಲ್ಲ, ಟೊಮೊಟೊ ಬಾತ್ ಅಷ್ಟೇ, ಸಿಂಪಲ್ ರೆಸಿಪಿ ಟೊಮೊಟೊ ಬಾತ್. ಬನ್ನಿ ಫ್ರೆಂಡ್ಸ್, ಹಂಗೆ ಕಂಟಿನ್ಯೂ ಮಾಡ್ತೀನಿ. ಎಲ್ಲ ರೆಡಿ ಆಗ್ತಿದೆ, ಟೊಮೊಟೊ ಬಾತಿಗೆ ರೆಡಿ ಮಾಡ್ಕೊತಿದ್ದೀನಿ ಗೈಸ್. ಆವತ್ತಂಗೆ ಎಲ್ಲ ಇಂಚಿಂಚು ತೋರ್ಸೋಕ್ಕಾಗ್ತಿಲ್ಲ, ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡಿ ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್. RCB ಅವರಂತೂ ಸಿಕ್ಕಾಬಟ್ಟೆ ಬ್ಯಾಕ್ ಟು ಬ್ಯಾಕ್ 3 ಸಿಕ್ಸಸನ್ನು ಬಾರಿಸಾಯಿತು. RCB ಅಂತೂ ಇವತ್ತು ಸೂಪರಾಗಿ ಬೌಲಿಂಗ್ ಬ್ಯಾಟಿಂಗ್. ಬ್ಯಾಡ್ ಲಕ್ ಅಂದರೆ ಇದೆ ತಾನೇ, ಇನ್ನೇನು ಮ್ಯಾಚ್ ಸ್ಟಾರ್ಟ್ ಆದ ತಕ್ಷಣವೇ ಮಳೆ ಬಂದಿದೆ ಅಲ್ಲ, ಎಂತ ಮಾಡೋದು ಹೇಳಿ ಫ್ರೆಂಡ್ಸ್. ಇಂಥ ಬ್ಯಾಡ್ ಲಕ್ ಅಂದರೆ ನೋಡೋಣ, ಆದರೂ ನಮ್ಮ ಹೋಪ್ ನಾವು ಕಳ್ಕೊಳ್ಳೋದು ಬೇಡ. ಸೊ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಏನಿಲ್ಲ ಸಿಂಪಲ್ ರೆಸಿಪಿ ಅಷ್ಟೇ ಇದು. ಇದು ಟೊಮೊಟೊ ಬಾತಿಗೆ, ಇದು ಟೊಮೊಟೊ. ಸೊ ಮ್ಯಾಂಗೋ ಯಾರಿಗೆಲ್ಲ ಇಷ್ಟ ಆಗಲ್ಲ ಹೇಳಿ? ಆದರೂ ಈ ಒಂದು ಸೀಸನಲ್ಲಂತೂ ಅಟ್ಲೀಸ್ಟ್ ಒಂದು ಎರಡನಾರು ತಿಂದಿಲ್ಲ ಅಂದರೆ ಸೀಸನ್ನೇ ವೇಸ್ಟ್ ಅಲ್ಲ. ಮ್ಯಾಂಗೋ ಸೀಸನಲ್ಲಂತೂ ನಾನಂತೂ ಹಣ್ಣು ಕಾಯಿ ಎರಡನ್ನೂ ತಿಂದೆ ಅಪ್ಪ. ಸೊ ನೀವು ತಿಂದ್ರಾ ಕಮೆಂಟ್ ಮಾಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ನೆಕ್ಸ್ಟ್ ಇವಾಗ ಅಡುಗೆ ಸ್ಟಾರ್ಟ್ ಮಾಡಿಬಿಡೋಣ, ಟೊಮೊಟೊ ಬಾತ್. ಹಾಂ, ಇವಾಗ ಬನ್ನಿ, ಇದು ಕಾದಿದೆ, ಸ್ವಲ್ಪ ನೀರೆಲ್ಲ ಇತ್ತು ಸೇಯೋವರೆಗೂ ಬಿಟ್ಟು ಇದಕ್ಕೆ ಸ್ವಲ್ಪ ನಮಗೆ ಎಷ್ಟು ಬೇಕಷ್ಟು ಎಣ್ಣೆನ ಆ್ಯಡ್ ಮಾಡ್ಕೊಳ್ಳೋಣ. ಕ್ಲಿಯರಾಗೆಲ್ಲ ತೋರ್ಸೋಕ್ಕಾಗಲ್ಲ ಫ್ರೆಂಡ್ಸ್, ಎಷ್ಟಾಗುತ್ತೋ ಅಷ್ಟು ತೋರಿಸ್ತೀನಿ. ಇದು ಎಣ್ಣೆ ಸ್ವಲ್ಪ ಕಾದ್ಮೇಲೆ ಸ್ವಲ್ಪ ಚೆನ್ನಾಗಿ ಕಾಯಬೇಕಿದು ಎಣ್ಣೆ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಚಕ್ಕೆ ಲವಂಗದ್ದು ಪಲಾವ್ ಎಲೆ ಮತ್ತು ಚಕ್ಕೆ ಲವಂಗ ಹಾಕ್ಕೊಳ್ಳೋಣ. ಅದು ಸ್ವಲ್ಪ ಫ್ರೈ ಆಗೋ ಸೌಂಡ್ ಬರುತ್ತೆ. ನೆಕ್ಸ್ಟ್ ಅದಾದಮೇಲೆ ಸಣ್ಣದಾಗಿ ಸ್ಲೈಸಾಗಿ ಸ್ವಲ್ಪ ಒಂದೇ ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕೋಣ.
ಅದನ್ನು ಸ್ಲೈಸಾಗಿ ಹಾಕೊಂಡು ಸ್ವಲ್ಪ ಬ್ರೌನಿ ಕಲರ್ ಬರಬೇಕು. ಈರುಳ್ಳಿ ಬ್ರೌನಿ ಕಲರ್ ಬರೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ. ಸೊ ಇದನ್ನೆಲ್ಲ ಕ್ಲಿಯರ್ ಕ್ಯಾಮ್ರಾ ಇಟ್ಕೊಂಡು ಹ್ಯಾಂಡ್ಲು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ನಾನು ಇದನ್ನೆಲ್ಲ ಕ್ಲಿಯರಾಗಿ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ. ಸಾರಿ ಫ್ರೆಂಡ್ಸ್, ಬೇಜಾರಾಗಬೇಡಿ. ಸೊ ಇದೆಲ್ಲ ರೆಡಿ ಆಗಿದೆ. ಇವಾಗ ಇದೆಲ್ಲ ಸ್ವಲ್ಪ ಕುದಿ ಬಂದಮೇಲೆ ಸಾಲ್ಟ್ ಹಾಕ್ಬಿಟ್ಟು ಅಕ್ಕಿ ಹಾಕಿ ಮಾಡಿದ್ರೆ ಸಿಂಪಲಾಗಿ ಟೊಮೊಟೊ ಬಾತ್ ರೆಡಿ ಆಗುತ್ತೆ ಫ್ರೆಂಡ್ಸ್. ಅದೇ ರೀತಿ ಅಕ್ಕಿಲಿ ಸ್ವಲ್ಪ ಅಕ್ಕಿನೂ ಈ ಕಡೆ ಎತ್ತಿಟ್ಕೊಂಡಿದ್ದೀನಿ. ಇದಾದ ತಕ್ಷಣ ಬನ್ನಿ ಫ್ರೆಂಡ್ಸ್, ನೆಕ್ಸ್ಟು ನಿಮ್ಗೆ ಇದನ್ನೇ ಕಂಟಿನ್ಯೂಷನ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ಬೇಜಾರಾಗೋ ವಿಷಯ ಏನಾಯಿತು ಅಂದರೆ ನಮ್ಮ ಕಿಂಗ್ ಕೊಹ್ಲಿ ಔಟ್ ಆಗಿದ್ದಂತೂ ಸಿಕ್ಕಾಪಟ್ಟೆ ಬೇಜಾರಾಯಿತು ಫ್ರೆಂಡ್ಸ್. ನೋಡೋಣ, ಇನ್ನೂ ತುಂಬ ಬ್ಯಾಟ್ಸ್ಮನ್ಸ್ ಇದ್ದಾರೆ, ಏನು ಮಾಡೋಕ್ಕಾಗಲ್ಲ. ಸೊ ಹಂಗೇ ಎಲ್ಲ ಆಯಿತು. ಹಂಗೆ ನಾನೇ ರುಬ್ಬಿಟ್ಟೆ ಇದನ್ನು. ನೀವು ಅನ್ಕೊಂಬಂದು ಇಷ್ಟು ದೊಡ್ಡದಕ್ಕೆ ಏನು ಹಾಕಿದ್ದಾರೆ ಅಂತ, ಅದು ಮೇಲೆ ಬರುತ್ತಲ್ಲ, ಉಕ್ಕುತ್ತಲ್ಲ, ಅವಾಗ ಏನೋ ಹೊರಗಡೆ ಎಲ್ಲ ಚೆಲ್ಲಬಾರ್ದು ಅನ್ನೋ ಕಾರಣಕ್ಕೆ ಈ ಥರ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇವತ್ತು ನಮ್ಮ RCB ಏನೇ ಆಗಲಿ ಗೆದ್ದೇ ಗೆಲ್ಲುತ್ತೆ ಅನ್ನೋ ನಂಬಿಕೆ ಅಂತೂ ನನಗಿದೆ ಫ್ರೆಂಡ್ಸ್. ಹಾಗೆ ನಮ್ಮದು ಏನು ಹೇಳ್ತಾರೆ ಅದು ಟೊಮೊಟೊ ಬಾತು ರೆಡಿಯಾಗಿದೆ ಫ್ರೆಂಡ್ಸ್. ನೋಡ್ಬೋದು ನೀವು ಇಲ್ಲಿ ಇವಾಗ ಇದನ್ನೂ ರೆಡಿ ಆಯಿತು, ಎಲ್ಲ ಆಯಿತು. ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ್ರೆ ಪಲಾವ್ ರೆಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ಇವಾಗ ಅಡುಗೆ ಎಲ್ಲ ಆಯಿತು. ನೆಕ್ಸ್ಟ್ ಏನಪ್ಪ ಅಂದರೆ ಏನೋ ಒಂದು ವಿಷಯ ಹೇಳಬೇಕಿತ್ತು. ಇದು ಕಿವಿನ ಚುಚ್ಚಿರೋದು ಬಂದು ಇವಾಗ ಆಲ್ರೆಡಿ 3-4 ಡೇಸ್ ಆಯಿತು. ಇದು ಫಸ್ಟೇ ಚುಚ್ಚಿದೆ 3 ಇಯರ್ಸ್ ಬ್ಯಾಕು. ಇದು ಮೇಲ್ಗಡೆದು 3-4 ಡೇಸ್ ಆಯಿತು ಚುಚ್ಚಿಸಿ ಅಷ್ಟೇ. ಅದನ್ನು ಫಸ್ಟೇ ನಾನು ಒಂದು 1 ಇಯರ್ ಬ್ಯಾಕು ಹಾಕಿಸ್ಕೊಂಡಿದ್ದೆ. ಅದು ಗನ್ ಶೂಟ್ ಮಾಡಿಸ್ಕೊಂಡಿದ್ದೆ. ಸೊ ಗನ್ ಶೂಟ್ ಮಾಡಿಸ್ಕೊಂಡಿರ್ಬೇಕಾದ್ರೆ ಏನಾಯಿತು, ಅದು ತುಂಬ ಅಂದರೆ ತುಂಬ ಗಾಯ ಆಗೋಯಿತು. ಸರಿ, ನಂಗೆ ಆಸೆ ಅದು ತುಂಬ ಇಷ್ಟ ಅಲ್ಲಿಗೆ ಹಾಕ್ಕೊಳ್ಳೋಕ್ಕೆ. ಆಮೇಲೆ ಸರಿ ಅಂದ್ಬಿಟ್ಟು ಅದು ಗಾಯ ಆಗಿದ್ದನ್ನು ನೋಡಿ ಸರಿ ಬಿಡು ಇದನ್ನು ಹಂಗೆ ಬಿಟ್ಬಿಡೋಣ ಅಂದ್ಬಿಟ್ಟು ಹಂಗೆ ಬಿಟ್ಬಿಟ್ಟಿದ್ದೆ. ಮತ್ತು ಇವಾಗ ಏನಂದರೆ ತುಂಬ ಆಸೆ ಆಯಿತು, ಅದಕ್ಕೋಸ್ಕರ ಹೋಗ್ಬಿಟ್ಟು ಈ ಸಲ ಗನ್ ಶೂಟ್ ಎಲ್ಲ ಮಾಡಿಸ್ಕೊಳಕ್ಕೆ ಹೋಗಲಿಲ್ಲ. ಆಚಾರ್ಯ ಹತ್ರ ಹೋಗ್ಬಿಟ್ಟು ಆಚಾರ್ಯ ಹತ್ರ ಚುಚ್ಚಿಸ್ಕೊಂಡೆ. ಯಾಕಂದರೆ ಅವರು ಚಿನ್ನ ಬೆಳ್ಳಿ ತಾಮ್ರ ಅಂತೆಲ್ಲ ಹಾಕ್ಬಿಟ್ಟು ಅವರು ಕಿವಿ ಚುಚ್ಚೋಕೆ ಅಂತಲೇ ಇಷ್ಟು ಇದರಲ್ಲಿ ಮಾಡ್ಕೊಂಡಿರ್ತಾರೆ. ಅದರಲ್ಲೇ ಚುಚ್ಚಿದ್ರೆ ಅದರಿಂದ ನೋವು ಆಗಲ್ಲ, ಮತ್ತು ಇನ್ನೊಂದು ಏನಂದರೆ ಹೆಲ್ದಿಯಾಗೂ ಇರುತ್ತೆ ಅನ್ನೋ ಒಂದು ಕಾರಣದಿಂದ. ಮತ್ತು ಇದೇನು ಸ್ವಲ್ಪ ಗಾಯ ಆಗಿಲ್ಲ, ಇದು ಸಕ್ಸಸ್ಫುಲ್ಲಿ ಓಕೆ ಆಗಿದೆ. ಆ್ಯಂಡ್ ಮತ್ತು ಹೆಂಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನನಗಂತೂ ತುಂಬ ಇಷ್ಟ ಅಲ್ಲಿಗೆ ಹಾಕಿಸ್ಕೊಳ್ಳೋದಂದರೆ. ಸೊ ಒಂದಲ್ಲ 2 ಟೈಮ್ ಆಯಿತು ಇದಕ್ಕೆ. ಮೂಗಿಗಂತೂ ಅಯ್ಯೋ 4 ಟೈಮ್ ಆಗಿದೆ. ಲಾಸ್ಟ್ ಟೈಮ್ ಅಂತೂ ನಮ್ಮಮ್ಮ ಬೇಡವೇ ಬೇಡ, ನೀನು ಹಾಕಿಸ್ಕೊಳ್ಳೇ ಬೇಡ, ನೀನು ನೋವು ನನ್ನ ಕೈಲಿ ನೋಡೋಕ್ಕಾಗಲ್ಲ ಅಂದರು. ಬಟ್ ನಾನು ಅದನ್ನು ಬಿಡಲ್ಲ, ನನಗೆ ಬೇಕೇ ಬೇಕಂತ ಹೇಳ್ಬಿಟ್ಟು ಹಾಕಿಸ್ಕೊಂಡೆ. ಸೊ ಇವತ್ತಿನ ದಿನ ಈ ಥರ ಇತ್ತು ಫ್ರೆಂಡ್ಸ್. ಮ್ಯಾಚ್ ನೋಡ್ತಾ ಇದ್ದೀನಿ ಫ್ರೆಂಡ್ಸ್. ಅಂದರೆ ಇವತ್ತು ಪಕ್ಕ ನಮ್ಮ RCBನೇ ಗೆಲ್ಲೋದು, ಅದರಲ್ಲಂತೂ ಡೌಟೇ ಇಲ್ಲ, RCBನೇ ವಿನ್ ಆಗೋದು. ಸೊ ಹಂಗೆ ಮ್ಯಾಚ್ ನೋಡಿಕೊಂಡು ಇನ್ನೂ ಊಟ ಮಾಡಿಲ್ಲ ಗೈಸ್, ಊಟ ಮಾಡಬೇಕು.
ಮತ್ತು ಇವಾಗ ಯಾರೂ ಇಲ್ಲ ಫ್ರೆಂಡ್ಸ್, ಎಲ್ಲ ಡ್ಯೂಟಿಗೆ ಹೋಗಿದ್ದಾರೆ. ಸೊ ನಾನು ಒಬ್ಬಳೇ ತಿನ್ನಬೇಕು, ಅದಕ್ಕೋಸ್ಕರನೇ ಇನ್ನೂ ಒಂಥರ ಬೇಜಾರು ಮಾಡ್ಕೊಂಡು ಕೂತ್ಕೊಂಡಿದ್ದೀನಿ. ಇವಾಗ ಊಟ ಮಾಡಬೇಕು, ಊಟ ಆಗಿಲ್ಲ ಯಾಕಂದರೆ ಮತ್ತೆ ಸ್ವಲ್ಪ ಹೊಟ್ಟೆನೂ ಹಸಿತಿದೆ. ಇನ್ನು ಮನೆ ಡ್ಯೂಟಿಗೆ ಹೋದರೆ ಅಂತೂ ಊಟ ಎಲ್ಲ ಟೈಮ್ ಟು ಟೈಮ್ ಟಿಫನ್ ಊಟ ಎಲ್ಲ ಕರೆಕ್ಟಾಗಿ ಆಗುತ್ತೆ. ಈ ಮನೇಲಿದ್ರಂತೂ ಒಂದೇ ಊಟ ಆಗುತ್ತೆ, ಫುಲ್ ಡೇ ಒಂದು ಊಟ ಅಷ್ಟೇ, ಮತ್ತು ನೈಟ್ ಊಟ ಹಾಗೆ ಆಗುತ್ತೆ. ಆದರೆ ಕೆಲ್ಸಕ್ಕೆ ಹೋದರೆ ಪಕ್ಕ ಟಿಫನು ಲಂಚು ಎಲ್ಲ ಕರೆಕ್ಟಾಗಿ ಆಗಿರುತ್ತೆ. ಅದಕ್ಕೋಸ್ಕರ ಲೀವ್ ಇದ್ರಂತೂ ಇದೇ ಹಣೆ ಬರ. ಇವಾಗ ಊಟ ಮಾಡಿ ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಸೊ ಗಾಯ್ಸ್, ಊಟ ಆಯಿತು, ಇವಾಗ ತಾನೇ ಊಟ ಆಯಿತು. ಟೊಮೆಟೊ ಬಾತ್ ಚೆನ್ನಾಗಿ ಬಂದಿತ್ತು, ಸ್ವಲ್ಪ ಸೆಪ್ಪೆ ಆಗಿರೋದ್ರಿಂದ ಖಾರ ಸಿಕ್ಕಾಬಟ್ಟೆ ಆಗಿತ್ತು. ಈ ಸೆಕೆಗೂ ಅದಕ್ಕೂ ಖಾರ ತಿಂದ್ಬಿಟ್ರಂತೂ ಸಿಕ್ಕಾಬಟ್ಟೆ ಸುಸ್ತಾದಂಗೆ ಆಗುತ್ತೆ. ಇವತ್ತಿನ ಲಾಗ್ ಇಷ್ಟೇ ಆಗಿತ್ತು ಫ್ರೆಂಡ್ಸ್. ನಿಮಗೆಲ್ಲ ಸ್ವಲ್ಪ ಟೈಮ್ ಅನ್ನೋದಿದ್ದರೆ ಹೋಗಿ ಆ ಲಾಗ್ನ ನೋಡಿ, ನೋಡಿದ ಮೇಲೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನೂ ಯಾರ್ಯಾರು ಇವಾಗ ಇನ್ನೂ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೀವು ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಕಳಿಸಿ. ನೇಮ್ ಗೊತ್ತಲ್ಲ ಚಾನಲ್ದು, YouTube code Sinchana Gowda YouTube channel ಅಂತ. Please friends, like, share, comment, ಸಬ್ಸ್ಕ್ರೈಬ್ನ miss ಮಾಡೋಕ್ಕೆ ಹೋಗಬೇಡಿ. ನೀವೆಷ್ಟು ಲೈಕು, ಶೇರ್, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ತೀರೋ ಅಷ್ಟು ನನಗೆ ವೀಡಿಯೋ ಮಾಡಬೇಕಂತ ಖುಷಿ ಕೊಡುತ್ತೆ. Thank you so much friends, keep watching.